ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಸರ್ಕಾರದ ಎರಡು ವರ್ಷ ಸಾಧನೆ ಬಿಂಬಿಸುವ ವಸ್ತು ಪ್ರದರ್ಶನಕ್ಕೆ ಚಾಲನೆ. ಪಂಚ ಗ್ಯಾರಂಟಿ ಯೋಜನೆಗಳಿಂದ ಜನರು ಆರ್ಥಿಕವಾಗಿ ಸಬಲರಾಗಿದ್ದಾರೆ: ಅಮೃತರಾವ್ ಚಿಮಕೋಡೆ. ವಚನಕಾರ ಶಿವಶರಣ ಹಡಪದ ಅಪ್ಪಣ್ಣನವರ ಜಯಂತಿ ಭಕ್ತಿಪೂರ್ವಕವಾಗಿ ಆಚರಣೆ. ಪ್ರಜಾಪಿತ ಬ್ರಹ್ಮಕುಮಾರಿಸ್ ಈಶ್ವರಿಯ ವಿಶ್ವವಿದ್ಯಾಲಯ ವತಿಯಿಂದ ಪತ್ರಿಕಾ ದಿನಾಚರಣೆ. ಸುದ್ದಿಯ ವಿವರಗಳು. ರಾಜ್ಯದ ಪಂಚ ಗ್ಯಾರಂಟಿ ಯೋಜನೆಗಳು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಹಾಗೂ ಮಹಿಳೆಯರಿಗೆ ಆರ್ಥಿಕ ಶಕ್ತಿ ನೀಡುತ್ತಿವೆ ಎಂದು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಮೃತರಾವ್ ಚಿಮಕೋಡೆ ತಿಳಿಸಿದ್ದಾರೆ. ಅವರು ಬೀದರ್ನ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಜುಲೈ ಹತ್ತರಿಂದ ಹನ್ನೆರಡರವರೆಗೆ ನಡೆಯುವ ರಾಜ್ಯ ಸರ್ಕಾರದ ಎರಡು ವರ್ಷಗಳ ಸಾಧನೆ ಬಿಂಬಿಸುವ ವಸ್ತು ಪ್ರದರ್ಶನವನ್ನು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರೊಂದಿಗೆ ಉದ್ಘಾಟಿಸಿ ಮಾತನಾಡಿದರು. ಅವರು ಶಕ್ತಿ ಯೋಜನೆಯಡಿಯಲ್ಲಿ ಎಂಟು ಪಾಯಿಂಟ್ ಅರವತ್ನಾಲ್ಕು ಕೋಟಿ ಮಹಿಳೆಯರು ಉಚಿತ ಬಸ್ ಪ್ರಯಾಣದ ಲಾಭ ಪಡೆದಿದ್ದು, ಅಂದಾಜು ಎರಡು ಸಾವಿರದ ನಲವತ್ತೆಂಟು ಪಾಯಿಂಟ್ ಎಪ್ಪತ್ತೊಂಬತ್ತು ಕೋಟಿ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಗೆ ಪಾವತಿಸಲಾಗಿದೆ ಎಂದು ಹೇಳಿದರು. ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಮೂರು ಪಾಯಿಂಟ್ ಆರು ಲಕ್ಷ ಮಹಿಳೆಯರಿಗೆ ಒಂದು ಸಾವಿರದ ಎರಡುನೂರ ಅರವತ್ತೆಂಟು ಕೋಟಿ ಡಿಬಿಟಿ ಮೂಲಕ ವರ್ಗಾಯಿಸಲಾಗಿದೆ. ಇದೇ ವೇಳೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಸಾರ್ವಜನಿಕರಿಗೆ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಲು ಈ ವಸ್ತು ಪ್ರದರ್ಶನ ಉತ್ತಮ ವೇದಿಕೆ ಎಂದು ಅಭಿಪ್ರಾಯಪಟ್ಟರು. ಬೀದರ್ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕನ್ನಡ ಸಂಸ್ಕೃತಿ ಆಶ್ರಯದಲ್ಲಿ ವಚನಕಾರ ಶಿವಶರಣ ಶ್ರೀ ಹಡಪದಪ್ಪ ಅಪ್ಪಣ್ಣನವರ ಜಯಂತಿಯನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಬೀದರ್ ಜಿಲ್ಲಾಧಿಕಾರಿ ಸಭಾಂಗಣದಲ್ಲಿ ಅಪರ ಜಿಲ್ಲಾಧಿಕಾರಿ ಈಶ್ವರ್ ಉಳ್ಳಾಗಡ್ಡಿಯವರು ಶ್ರೀ ಹಡಪದಪ್ಪ ಅಪ್ಪಣ್ಣನವರ ಭಾವಚಿತ್ರಕ್ಕೆ ಪೂಜೆ ಮಾಡಿ ಪುಷ್ಪಾರ್ಚನೆ ಮಾಡಿದರು. ತದನಂತರ ಹಡಪದಪ್ಪ ಅಪ್ಪಣ್ಣನವರ ಭವ್ಯ ಮೆರವಣಿಗೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಸಾಗಿ ಅಂಬೇಡ್ಕರ್ ವೃತ್ತದ ಮೂಲಕ ಪೂಜೆ ಚನ್ನಬಸವ ಪಟ್ಟದೇವರ ರಂಗಮಂದಿರಕ್ಕೆ ತಲುಪಿತು. ಮೆರವಣಿಗೆಯಲ್ಲಿ ವಿವಿಧ ಕಲಾ ತಂಡಗಳು ಪ್ರದರ್ಶನ ನೀಡಿ ಭವ್ಯ ಮೆರವಣಿಗೆಗೆ ಮೆರಗನ್ನು ತಂದವು. ಈ ಸಂದರ್ಭದಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಬಸವಾದಿ ಪ್ರಮಥರಿಗೆ, ಬಸವಾದಿ ಪ್ರಮಥರಿಗೆ ಎಲ್ಲರಿಗೂ ಶರಣು ಶರಣಾರ್ಥಿ.
ಪ್ರಜಾಪಿತ ಬ್ರಹ್ಮಕುಮಾರಿಸ್ ಈಶ್ವರಿಯ ವಿಶ್ವವಿದ್ಯಾಲಯ ವತಿಯಿಂದ ಪಾವನಧಾಮ ಜೆಪಿ ನಗರ ಬೀದರ್ನಲ್ಲಿ ಇಂದು ಪತ್ರಿಕಾ ದಿನಾಚರಣೆ ಆಚರಿಸಲಾಯಿತು. ಹಿರಿಯ ಪತ್ರಕರ್ತರು ಹಾಗೂ ಅನೇಕ ಬ್ರಹ್ಮಕುಮಾರಿ ಸೇರಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಸಾಧನೆ ಮಾಡಿದಂತಹ ವಿವಿಧ ಸಾಧಕರಿಗೆ, ಪತ್ರಕರ್ತರಿಗೆ ಸನ್ಮಾನ ಮಾಡಲಾಯಿತು. ಈ ವೇಳೆ ಹಿರಿಯ ಪತ್ರಕರ್ತರಾದ ಶಿವಶರಣಪ್ಪ ವಾಲಿಯವರು ಮಾತನಾಡಿ, ಪತ್ರಕರ್ತರ ಪ್ರಾಮುಖ್ಯತೆ ಮತ್ತು ಸಮಾಜದಲ್ಲಿ ಬದಲಾವಣೆ ತರಲು ಪತ್ರಕರ್ತರು ಪಟ್ಟಂತಹ ಪರಿಶ್ರಮದ ಕುರಿತು ಮಾತನಾಡಿದರು.
ಬಂದಂತಹ ತಮಗೆಲ್ಲರಿಗೂ ನಮ್ಮ ನಮಸ್ಕಾರವನ್ನು ಅರ್ಪಿಸುತ್ತಾ, ಮೊಟ್ಟ ಮೊದಲನೆಯದಾಗಿ ನಾಡಿನ ಸಮಸ್ತ ಮಾಧ್ಯಮ ಮಿತ್ರರಿಗೆ ಪತ್ರಿಕಾ ದಿನಾಚರಣೆಯ ಹಾರ್ದಿಕ ಹಾರ್ದಿಕವಾದಂತಹ ಶುಭಾಶಯಗಳನ್ನು ಕೋರುತ್ತೇನೆ.
शुभ संकल्पों के दीप जलाए।
ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ರಾಜಯೋಗಿನಿ ಬ್ರಹ್ಮಕುಮಾರಿ ಪ್ರತಿಮಾ ದೀದಿಯವರಿಗೂ ಕೂಡ ಸ್ವಾಗತ. ಮುಂದುವರೆದು ಹಿರಿಯ ಜೀವಿ ಶ್ರೀ ಶರಣಪ್ಪ ವಾಲೀಜಿ ಅಣ್ಣನವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ.
ಬಹಳ ಸಣ್ಣ ಪ್ರಮಾಣದಲ್ಲಿ ಶುರುವಾದಂಥ ಈ ಸಂಸ್ಥೆ ಬೃಹದಾಕಾರವಾಗಿ ಬೆಳೆದು ಪ್ರತಿಯೊಬ್ಬ ಮಾನವನಿಗೂ ಆತ್ಮಜಾಗೃತಿಯನ್ನು ಮೂಡಿಸಿ, ಆತನಲ್ಲಿರುವ ಮೌಲ್ಯಗಳನ್ನು ಪ್ರತ್ಯಕ್ಷಗೊಳಿಸಿ, ಮನಃಶಾಂತಿಯಿಂದ ಸಮಾಜ ಶಾಂತಿ, ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡಿಸುವಂಥ ಕಾರ್ಯವನ್ನು ಮಾಡ್ತಾ ಇದೆ. ಇದು ಒಂದು ಸಂಸ್ಥೆ ವಿಶ್ವಸಂಸ್ಥೆಯ ಸಲಹಾ ಸಮಿತಿಯ ಸದಸ್ಯತ್ವವನ್ನು ಪಡೆದು ಕೂಡ ತನ್ನ ಒಂದು ಗೌರವವನ್ನು ಹೆಚ್ಚಿಸಿಕೊಂಡಿದೆ. ಅದ್ರ ಜೊತೆಗೆ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡಿಸುವ ಕಾರ್ಯವನ್ನು ಪರಿಗಣಿಸಿ ವಿಶ್ವಸಂಸ್ಥೆ ಇದಕ್ಕೆ ಐದು ಬಾರಿ ಶಾಂತಿ ಪಾರಿತೋಷಕಗಳನ್ನು ನೀಡಿ ಗೌರವಿಸಿದೆ. ಅದ್ರ ಜೊತೆಗೆ Rajyoga Education and Research Foundation ಏನಂತ ಇದೆ, ಅದರ ಅಂತರ್ಗತ ಸುಮಾರು ಇಪ್ಪತ್ತೆರಡು ವಿಭಾಗಗಳಲ್ಲಿ ಯಾವುದು ಮೆಡಿಕಲ್ ವಿಂಗ್ ಅಂತ ಇದೆ, ಸೋಷಿಯಲ್ ಸರ್ವಿಸ್ ವಿಂಗ್ ಇದೆ, ವುಮನ್ಸ್ ಡೆವಲಪ್ಮೆಂಟ್ ವಿಂಗ್ ಇದೆ, ರೂರಲ್ ಡೆವಲಪ್ಮೆಂಟ್ ವಿಂಗ್ ಇದೆ, ಅದರ ಜೊತೆ ಜೊತೆಗೆ ಮೀಡಿಯಾ ವಿಂಗ್ ಅಂತೂ ಇದೆ. ಹೀಗೆ ಇಪ್ಪತ್ತೆರಡು ವಿಭಾಗಗಳೇ, ಅರ್ಥಾತ್ ಆ ಕ್ಷೇತ್ರದಲ್ಲಿರುವಂಥ.
ಹಿರಿಯರಾದಂಥ ವಾಲಿ ಸರ್ ಅಂದಂಗ ಎಲ್ಲರೂ ತಮ್ಮ ತಮ್ಮ ನಮ್ಮ ಪತ್ರಕರ್ತರನ್ನ ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೋತಾರ. ಆ, ರಾಜಕಾರಣಿ ಆಗಲಿ, ಸ್ವಾಮಿಗಳಲ್ಲಿ ಏನೋ ಇಲ್ಲಿ ಉಳಿದಿದ್ದೆಲ್ಲರೂ. ಸೊ ಇವರೊಬ್ಬರೇ ನಿಸ್ವಾರ್ಥವಾಗಿ, ಯಾಕೆ ಅವರಿಗೆ ಈಗಾಗಲೇ ಹೇಳ್ದಂಗೆ ಅವ್ರಿಗೇನು ನಾವು ಕರಿಬೇಕು, ಸುದ್ದಿ ಬರೀಬೇಕು, ನಮ್ಮ ಪ್ರಚಾರ ಆಗಲಿ ಅಂತ ಅವ್ರಿಗೆ ನಾ ಭಾವನೆನೇ ಇಲ್ಲ. ಆದರೂ ಅವ್ರ ನಮ್ಮ ಬಗ್ಗೆ, ಅಂದ್ರೆ ಪತ್ರಕರ್ತರ ಬಗ್ಗೆ ಒಂದು ವಿಶ್ವಾಸನ ಇಟ್ಕೊಂಡು ಕರೆದಾರ. ಯಾಕಂದ್ರೆ ಪತ್ರಕರ್ತರು twenty four into seven three sixty five days, ಅವ್ರಿಗೆ ಸುಟ್ಟಿ, ಸಂಡೇ, ಮಂಡೇ, ಹಾಲಿಡೇ ಅನ್ನೋದಿರಲ್ಲ, ಹಗಲು ರಾತ್ರಿ ಇರಲ್ಲ. ಅಂತ ನಿಸ್ವಾರ್ಥವಾಗಿ ಸಮಾಜಕ್ಕೋಸ್ಕರ, ಸಮಾಜ ಹಾಗೂ ದೀನದಲಿತರ, ಬಡವರ, ಸರ್ಕಾರದಲ್ಲಿ ಕೊಂಡಿ ಸೇತುವೆ ಕೆಲಸ ಮಾಡ್ತಾರ. ಆ ಮಾಡ್ ಸೇವೆ ಮಾಡಿದಂಥ, ಅಂದ್ರೆ ಪತ್ರಕರ್ತರು ಸೇವೆ ಸೇವೆ ಮನೋಭಾವ ಸೇವೆ ಮಾಡ್ತಾರ. ಅವ್ರನ್ನ ನಾವು ಯಾಕೆ ಅವ್ರನ್ನ ಗುರುತಿಸಬಾರ್ದು? ಅವ್ರಿಗೂ ಒಂಥರ, ಯಾಕಂದ್ರೆ ಬ್ಯುಸಿ ಶೆಡ್ಯೂಲ್, ಟೆನ್ಷನ್ ಟೆನ್ಷನ್. ಈಗ ಈಗಾಗಲೇ ಹೇಳ್ದಂಗೆ, ಯಾಕಂದ್ರೆ ನಾವು ಫುಲ್ ಯಾವಾಗಲೂ ಬೇರೆ ಏನೇ ಇರಲಿ ನಮ್ಗೆ ಬಿಸಿ ಇರ್ತದೆ. ಇವ್ರಿಗೆ ಅವ್ರು ಶಾಂತಿ ಸಮಾಧಾನ ಬೇಕಂದ್ರೆ ಇವ್ರು ಶಾಂತಿ ಬೇಕು.
ಗುರುವಾರ ಬೆಳಗ್ಗೆ ದೆಹಲಿ ಮತ್ತು ಎನ್ಸಿಆರ್ ಪ್ರದೇಶದಲ್ಲಿ ನಾಲ್ಕು ಪಾಯಿಂಟ್ ನಾಲ್ಕು ತೀವ್ರತೆ ಪ್ರಬಲ ಭೂಕಂಪನ ಸಂಭವಿಸಿದೆ ಎಂದು ರಾಷ್ಟ್ರೀಯ ಭೂಕಂಪ ಶಾಸ್ತ್ರ ಕೇಂದ್ರ ತಿಳಿಸಿದೆ. ಬೆಳಗ್ಗೆ ಒಂಬತ್ತು ನಾಲ್ಕರ ಸುಮಾರಿಗೆ ಭೂಮಿ ಕಂಪಿಸಿದ್ದು ಒಂದು ನಿಮಿಷ ಕಾಲ ಭೂಕಂಪನದ ಅನುಭವವಾಗಿದೆ. ಹರಿಯಾಣದ ಜಜ್ಜರ್ನಲ್ಲಿ ನಾಲ್ಕು ಪಾಯಿಂಟ್ ನಾಲ್ಕು ತೀವ್ರತೆಯ ಭೂಕಂಪ ಸಂಭವಿಸಿದೆ. ಇದು ದೆಹಲಿಯಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ಭೂಮಿ ಕಂಪಿಸಿದ್ದರಿಂದ ಜನರು ಗಾಬರಿಗೊಂಡು ಮನೆಯಿಂದ ಹೊರಗೆ ಓಡಿದ್ದಾರೆ. ಯಾವುದೇ ಹಾನಿ ಹಾಗೂ ಪ್ರಾಣ ಅಪಾಯ ಸಂಭವಿಸಿಲ್ಲ ಎಂದು ಮೂಲಗಳು ತಿಳಿಸಿವೆ.
ದೆಹಲಿ, ನೋಯ್ಡಾ, ಗಾಜಿಯಾಬಾದ್, ಗುರುಗ್ರಾಮ್ ಮತ್ತು ಫರೀದಾಬಾದ್ನಲ್ಲಿ ಭೂಮಿ ಕಂಪಿಸಿದೆ. ಹರಿಯಾಣದ ಸೋನಿಪತ್, ರೋಹ್ಟಕ್ ಮತ್ತು ಹಿಸಾರ್ನಲ್ಲೂ ಭೂಮಿ ಕಂಪಿಸಿದೆ.
हाँ, भूकंप महसूस हुआ है।
जी, अभी क्योंकि बारिश भी हो रही है, मौसम भी ठीक नहीं है, क्या
मौसम खराब है, इसकी वजह से भी हो सकता है।
हम्म, क्या मतलब क्या क्यों कैसा लगा आपको? कैसा फील हुआ?
डर लगा था काफी, ऐसे ऐसे गाड़ी हाली थी।
अच्छा, गाड़ी में आप बैठे थे?
हाँ, मैं गाड़ी में बैठा था, गाड़ी हिली थी।
तेज झटके महसूस हुए?
हाँ, काफी तेज था।
जी, काफी तेज था।
हाँ जी।
अभी क्योंकि बारिश भी हो रही है, मौसम भी ठीक नहीं है, तो क्या ऐसे में लगता है कि भूकंप आना थोड़ा डर लगता है?
तो ठीक नहीं है, भूकंप आना ठीक नहीं है, ये तो प्रकृति के लिए भी बहुत खराब है और इंसानियत के लिए भी खराब है।
क्या कुछ सावधानी बरतनी चाहिए, आपको क्या लगता है?
देखो, इसकी अचानक से पता लगती है, तो जो रोड पे है वो तो थोड़ा सेफ भी है और जो मकानों में, बिल्डिंगों में है, उनके लिए तो अनसेफ है।
हम्म, जी, अभी थोड़ी देर पहले भूकंप आया था, फील हुआ आपको?
सिंह। जी, फील हुआ हल्का।
जी, क्या ज़्यादा झटका था, कैसा?
नहीं, नॉर्मल था, मैं मीडियम, हल्का फुल्का।
हल्का फुल्का, लेकिन फिर भी क्या मतलब मन में डर तो होता है कि भूकंप आएगा।
हल्का फुल्का डर लगा, बाकी अपनी सेफ्टी रखनी चाहिए लोगों को।
आप यहाँ पे खड़े हैं, यहाँ पे पेड़ सब है, तो इससे डर लगता है ना, खुले में लोग जाते हैं।
हाँ, खुले में जाते हैं, अभी तो कोई है नहीं, अब चला गया पूरा।
घरों में जो लोग हैं उनके लिए आपको लगता है रिस्क हो सकता है?
बस अपनी सेफ्टी रखें, घर से बाहर निकल के खुले एरिया में जाए आप लोग, बस इतना कहना चाहेंगे।
ಇಂದು ಬೆಳಗ್ಗೆ ಕಲಬುರಗಿಗೆ ತರಬೇತಿಗೆ ತೆರಳುತ್ತಿದ್ದ ಬಸವಕಲ್ಯಾಣ ನಗರ ವೃತ್ತದ ಸಿಪಿಐ ಶ್ರೀ ಅಲಿಸಾಬ್ ಅವರು ರಾಜೇಶ್ವರ ಗ್ರಾಮದ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತೈದರಲ್ಲಿ ಸಂಭವಿಸಿದ ಭೀಕರ ಅಪಘಾತದ ದೃಶ್ಯವನ್ನು ಗಮನಿಸಿ ತಕ್ಷಣ ಮಾನವೀಯತೆ ಮೆರೆದ ಕೆಲಸ ಮಾಡಿ ಗಮನ ಸೆಳೆದಿದ್ದಾರೆ. ವಾಹನ ಅಪಘಾತದಲ್ಲಿ ಒಬ್ಬ ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ, ಮತ್ತೊಬ್ಬ ತೀವ್ರವಾಗಿ ಗಾಯಗೊಂಡು ತುರ್ತು ನೆರವಿಗೆ ಅಳಲುತ್ತಿದ್ದ ಸಂದರ್ಭದಲ್ಲೇ ಸಿಪಿಐ ಅಲಿಸಾಬ್ ಅವರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಸ್ಥಳೀಯ ನಾಗರಿಕರ ಸಹಕಾರದಿಂದ ಗಾಯಾಳು ಗಾಯಾಳುಗಳನ್ನು ತಮ್ಮ ಪೊಲೀಸ್ ಜೀಪಿನಲ್ಲಿ ಹಾಕಿಕೊಂಡು ಪ್ರಥಮ ಚಿಕಿತ್ಸೆಗಾಗಿ ಹುಮ್ನಾಬಾದ್ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದರು. ವೈದ್ಯರ ಸಲಹೆಯಂತೆ ಹೆಚ್ಚಿನ ಚಿಕಿತ್ಸೆಗೆ ಅವಶ್ಯಕತೆ ಇರುವುದರಿಂದ ಗಾಯಾಳುಗಳನ್ನು ತಕ್ಷಣವೇ ಬೀದರ್ ಬ್ರಿಮ್ಸ್ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ ಮೂಲಕ ರವಾನಿಸಲಾಯಿತು. ತಮ್ಮ ಕರ್ತವ್ಯದೊಂದಿಗೆ ಮಾನವೀಯತೆ ಮತ್ತು ಸಾಮಾಜಿಕ ಜವಾಬ್ದಾರಿಯನ್ನು ಸಹ ಪಾಲಿಸಿಕೊಂಡ ಸಿಪಿಐ ಅಲಿಸಾಬ್ ಹಾಗೂ ಅವರೊಂದಿಗೆ ಸಹಾಯ ಮಾಡಿದ ಯುವಕರಿಗೆ ಬೀದರ್ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಕಾಯಕವೇ ಕೈಲಾಸ ಎಂಬ ಶರಣ ಸಿದ್ಧಾಂತವನ್ನು ಜೀವಂತವಾಗಿ ಅನುಸರಿಸಿದ ಅವರ ನಡೆ ಇತರರಿಗೆ ಪ್ರೇರಣೆಯಾದಂತಾಗಿದೆ.
ಒಬ್ಬ ನನ್ನ ಜೊತೆ ಕೂತ್ಬಿಡ್ರಿ. ಅದು ಬಾಡಿ ಸ್ವಲ್ಪ ಸೈಡ್ ಸರ್ಸ್ಬಿಟ್ರಪ್ಪ, ಬಾಡಿ ಸೈಡ್ ಸರ್ಸ್ಬಿಡಿ. ನಮ್ಮವ್ರು ಬರ್ತಾರೆ. ನಾನು ನಮ್ಮ ಟ್ರಾಫಿಕ್ ಕೇಸ್ ಹೇಳಿನಿ, ನಾ ಗುಲ್ಬರ್ಗ ಹೋಗ್ಬೇಕಾಗಿತ್ತು. ಇವ್ರಿಗೆ ಅಡ್ಮಿಟ್ ಮಾಡಿ ಹೋಗ್ತೀನಿ, ನಮ್ಮ ಪಿ ಎಸ್ ಅಟೆಂಡ್ ಮಾಡ್ತೀನಿ. ಇದಕ್ಕೆ ನಾನೇ ಇರ್ತೀನಿ, ಬೇರೆ ಇನ್ಸ್ಪೆಕ್ಟರ್ ಬರ್ತಾರೆ. ಸ್ವಲ್ಪ ಯಾರೇ ಒಬ್ಬರ ಜೊತೆ ಹೋಯ್ತು. ಏನಾಗಲ್ಲ, ನಾ ಇಲ್ಲೇ ಬಿಡ್ತೀನಿ, ಇಲ್ಲೇ ಬಿಡ್ತೀನಿ ನಿಮ್ಗೆ, ನಿಮ್ಗೆ ಇಲ್ಲೇ ಬಿಡ್ತೀನಿ. ನಾನು ಗುಲ್ಬರ್ಗ ಹೋಗ್ತೀನಿ. Thank you.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.